Hello guys, welcome back to my YouTube channel ಹಾಗೆ ಫೇಸ್ಬುಕ್ ಪೇಜ್ ಕೂಡ. ನಾನಿವತ್ತು ಮತ್ತೆ ಪಾಸ್ತಾ ಮಾಡ್ತಾಯಿದ್ದೀನಿ. ಯಾಕೆ ಪಾಸ್ತಾ ಮಾಡ್ತಾಯಿದ್ದೀನಿ ಅಂದರೆ, ನಮ್ಮ ತ್ರಿಷಿಕಾ ಅವ್ರು ಬಂದಿದ್ರಲ್ವ, ನಾನು ನೆಕ್ಸ್ಟ್ ಹೋದ ವೀಡಿಯೋದಲ್ಲಿ ಮಾಡಿದಾಗ ನಾನಷ್ಟೇ ತಿಂದಿದ್ದೆ. ಆದರೆ ಈ ಟೈಮಲ್ಲಿ ಅವ್ರು ಕೇಳಿದ್ರು ಮಾಡಿಕೊಡು ಅತ್ತೆ ಅಂತ ಹೇಳ್ಬಿಟ್ಟು, ಹಾಗಾಗಿ ಅವ್ರಿಗೆ ಕೂಡ ನಾನು ಮಾಡ್ತಾಯಿದ್ದೀನಿ. ಅಂದರೆ ಅವತ್ತು ತುಂಬ ಟೇಸ್ಟಿಯಾಗಿ ಬಂದಿತ್ತು, ಇವತ್ತಂತೂ ಇನ್ನೂ ಸಖತ್ತಾಗಿ ಬಂದಿತ್ತು. ಯಾಕೆಂದರೆ ನಾನು ಕ್ಯಾರೆಟ್ನ ಇಲ್ಲಿ ತುರಿದು ಹಾಕ್ತಾಯಿದ್ದೀನಿ, ಹಾಗಾಗಿ ಇನ್ನೂ ಟೇಸ್ಟ್ ಎರಡು ಪಟ್ಟು ಜಾಸ್ತಿ ಆಗಿತ್ತು ಅಂತಲೇ ಹೇಳ್ಬೋದು. ಸಖತ್ತಾಗಿ ಬಂದಿತ್ತು ಗೈಸ್, ನಿಜವಾಗ್ಲೂ ಸುಳ್ಳು ಹೇಳ್ತಾ ಇಲ್ಲ. ಅಂದರೆ ಹೇಳಬೇಕು ಅಂತ ಹೇಳೋದಕ್ಕಿಂತ ನಾನು ಅದು ಬಂದಿರೋದನ್ನು ನಾವು ಹೇಳೋದು ಇದು. ಹಾಗಾಗಿ ಇದು ಡಬ್ಬ ಅಂದರೆ ಸ್ವಲ್ಪ ನಾನು ಜಾಸ್ತಿನೇ ಪಾಸ್ತಾ ಹಾಕ್ಬಿಟ್ಟಿದ್ದೆ, ಹಾಗಾಗಿ ಇದು ನೀರನ್ನೆಲ್ಲ ಎಳ್ಕೊಂಬಿಟ್ಟು ಕುದೀತಾ ಇತ್ತು. ಹಾಗಾಗಿ ಅವಳು ಅತ್ತೆ ಅತ್ತೆ ಬಿದ್ದೋಯ್ತು ಬಿದ್ದೋಯ್ತು ಅಂತ ಹೇಳ್ತಾ ಇದ್ಲು. ಈ ಕಡೆ ನಾನು ಈರುಳ್ಳಿ, ಮೆಣಸಿನ್ಕಾಯಿ, ಮಾಮೂಲಿ ಬೆಳ್ಳುಳ್ಳಿ, ಕ್ಯಾರೆಟ್ ಒಂದನ್ನು ತುರಿದು ಬಿಟ್ಟು ತೊಗೊಂಡಿದ್ದೀನಿ ಅಷ್ಟೇ. ಮತ್ತು ಕೊತ್ತಂಬರಿ ತೊಗೊಂಡಿದ್ದೀನಿ, ಮತ್ತು ಚಿಕನ್ ಮಸಾಲಾನೇ ಯೂಸ್ ಮಾಡ್ತಾಯಿದ್ದೀನಿ. ಬಟ್ ಹೇಳಬೇಕು ಅಂದರೆ ಸಖತ್ತಾಗಿ ಬಂದಿತ್ತು ಇವತ್ತು ಟೇಸ್ಟ್ ಅಂತೂ. ಅವತ್ತಿಗಿನ್ನ ಇವತ್ತು ಇನ್ನೊಂದು ಸ್ವಲ್ಪ ಜಾಸ್ತಿನೇ ಟೇಸ್ಟ್ ಚೆನ್ನಾಗಿತ್ತು. ಯಾಕೆ ಅಂದರೆ ಕ್ಯಾರೆಟ್ನ ತುರಿದು ಬಿಟ್ಟು ಹಾಕಿದ್ದೆ, ಆ ಕ್ಯಾರೆಟಿನ ಅಂಶ ಎಲ್ಲನೂ ಅಂದರೆ ರಸ ಅದೆಲ್ಲ ಇರುತ್ತಲ್ವ, ಅದ್ರ ಟೇಸ್ಟ್ ಕೂಡ ಬಿಟ್ಕೊಂಡ್ಬಿಟ್ಟು ಸಖತ್ತಾಗಿ ಬಂದಿತ್ತು. ಅವಳ ಅತ್ತೆ ಹೆಂಗತ್ತೆ ಚೆಕ್ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ಲು. ಅದಕ್ಕೆ ಅವಳಿಗೆ ಹೇಳ್ತಾಯಿದ್ದೆ, ಈ ಥರ ಕಟ್ ಮಾಡು, ಕಟ್ ಮಾಡಿದ್ಮೇಲೆ ಒಂದು 30 ಸೆಕೆಂಡ್ ಹಂಗೆ ಬಿಟ್ಟರೆ ಆಮೇಲೆ ಅದು ಪರ್ಫೆಕ್ಟಾಗಿ ಬೆಂದಿರುತ್ತೆ ಅಂತ ನಾನು ಹೇಳ್ತಾಯಿದ್ದೆ. ಅವಳು ಹೇಳ್ತಾವಳೆ ನನಗೆ, ಅತ್ತೆ ಇದೆಲ್ಲ ಹೆಂಗತ್ತೆ ನಿಂಗೆ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು. ಅವಳಿಗೆ ನನ್ನ ಒಂಥರ ಅವಳಿಗೇನೋ ಖುಷಿ, ಅವಳಿಗೆ ನಾನೇನಾದರೂ ಮಾಡಿಕೊಟ್ರೆ. ಹಾಗಾಗಿ ಪಾಸ್ತಾನ ಮಾಡಿದೆ, ಅವಳಿಗೂ ತುಂಬ ಇಷ್ಟ ಆಯಿತು. ಹೇಗಿದೆ? ನೈಸ್. ಹೇಗಿದೆ ಗುಂಡ?
ಗುಡ್.
ಚೆನ್ನಾಗಿದೆಯಾ? ಇಷ್ಟ ಆಯಿತಾ? ನಂಗೂ ಇಷ್ಟ ಆಯಿತು. ಅವತ್ತಿಗಿನ್ನ ಇವತ್ತಿನ್ನೂ ತುಂಬ ಚೆನ್ನಾಗಿ ಬಂದಿದೆ, ಯಾಕೆಂದರೆ ಕ್ಯಾರೆಟ್ ತುರಿದಿರೋದ್ರಿಂದ ಅಲ್ಲ. ನಿಜವಾಗ್ಲೂ ಗಾಯ್ಸ್ ಸಕ್ಕತ್ತಾಗಿ ಬಂದಿದೆ. ಗುಂಡನ ಜೊತೆ ನಾನು ತಿಂತಾಯಿದ್ದೀನಿ. ನಮ್ಮ ತ್ರಿಷಾ ಅದು ನಾವು ಪ್ರೀತಿಯಿಂದ ಗುಂಡ ಅಂತೀವಿ, ನಾನು ತಿಂತಿದ್ದೀನಿ. ನಮ್ಮ ಕುಮ್ಮು ಫುಲ್ ಸ್ಲೀಪಿಂಗಲ್ಲಿದ್ದಾಳೆ, ಅವಳಿಗೆ ತಿನ್ನೋಕ್ಕಾಗ್ತಿಲ್ಲ ಈಗ, ಅದು ಮಲಗಿದ್ದಾಳೆ ಅವಳು. ಸದ್ಯಕ್ಕೆ ನಾವಿಬ್ಬರು ತಿಂತಾಯಿದ್ದೀವಿ. ಈಗ ಟೈಮ್ ಎಷ್ಟಾಗಿದೆ? 12:30. 12:30ಗೆ ತಿಂತಾಯಿದ್ದೀವಿ. ಅಲ್ಲಿ ಮೇಕೆ ಕಡ್ದಾಕ್ತಿದಾರಲ್ಲ, ಅದು ಕೋಳಿ ಕಾಲು ಹೂವು ಅಂತೀವಿ ನಮ್ಮ ಕಡೆ. ಹೋಗುವ ಕಿತ್ಕೊಂಡು ಹೋಗೋಣ, ಅಲ್ಲಿ ಸಿಗ್ಬೋದು ಆಲ್ಮೋಸ್ಟು. ಇಲ್ಲಿ ಫಿಲ್ಟರ್ ವಾಟರ್ ಕಾಣಿಸ್ತಿದೆಯಲ್ಲ, ಇಲ್ಲಿ ಬಂದಾಗೆಲ್ಲ ನಾವು ಈ ಕೋಳಿ ಕಾಲು ಹೂವದಲ್ಲಿ ಕಿತ್ಕೊಂಡೋಗಿ ಆಟ ಆಡ್ತಾ ಇದ್ವಿ. ಈಗ ನೋಡಿ ಇಷ್ಟು ಚಿಕ್ಕ ಚಿಕ್ಕದಿದೆ, ಈ ಥರದ್ದು ಕಿತ್ಕೋಬಾರ್ದು. ಇಲ್ಲಿದೆಯಲ್ಲ ಈ ಥರ, ಅಂದರೆ ಸ್ವಲ್ಪ ಹೂವು ಬಂದಿರಬೇಕು ಈ ಥರದ್ದು. ಈ ಥರದ್ದು ಕಿತ್ಕೊಂಡ್ರೆ ಅಯ್ಯ ಫುಲ್ ಬಂತು. ಈಗ ಇದರಲ್ಲಿ ಆಟ ಆಡೋದು.
ಅದಕ್ಕೆ ಅಂಡವೆಲ್ಲ.
ಈ ಥರದ್ದೆಲ್ಲ ಕಿತ್ಕೊಂಡು ಆಟ ಆಡ್ಬೋದು, ಚೆನ್ನಾಗಿರುತ್ತೆ. ಒಂದೇ ಒಂದು ಸಿಕ್ಕಿದೆ ನನಗೀಗ. ಇಲ್ಲಿ ಫಿಲ್ಟರ್ ನೀರಿಗೆಲ್ಲ ಬರ್ತಾಯಿದ್ವಿ, ಈ ಜಾಗದಿಂದ ಬರ್ತಾಯಿದ್ವಿ ನಾವು. ಬಟ್ ಇವಾಗೆಲ್ಲ ಬೇಲಿ ಬೆಳ್ಕೊಂಡು ಎಲ್ಲ ಹಾಳಾಗಿದೆ, ಮನೆಯೆಲ್ಲ ಇಲ್ವಲ್ಲ, ಹಾಗಾಗಿ ಫುಲ್ ಹಾಳಾಗ್ಬಿಟ್ಟಿದೆ, ಪಾರ್ಕೆ ಫುಲ್ ಹಾಳಾಗಿದೆ. ಇಲ್ಲಿ ನಾವು ಫಿಲ್ಟರ್ ನೀರಿಗೆ ಬರ್ತಾಯಿದ್ವಿ ನೋಡಿ. ಇಲ್ಲೆಲ್ಲ ಉಯ್ಯಲೆ ಎಷ್ಟೊಂದಿದ್ದಾವೆ. ಬಟ್ ಹೋಗೋ ಇದೆಲ್ಲ ಈ ಥರದ್ದೆಲ್ಲನೂ ಎಲ್ಲ ಮುರಿದಾಕಿದ್ದಾರೆ ನೋಡಿ. ಇಲ್ಲೂ ಬೆಟ್ಟ ಕಾಣುತ್ತೆ. ಈ ಥರದ ಹೂವು ಕಿತ್ಕೊಡ್ತೀವಿ.
ಮಾಡ್ತಾ ಇದ್ದೀನಿ. ಸಿಗಲ್ಲ ಬಾ, ಅಷ್ಟು ಎತ್ತರ ಇದೆ.
ಅದನ್ನು ಓಪನ್ ಮಾಡ್ಬೇಕು ನೀಟಾಗಿ.
ತಗೋ.
ಅವಳಿಗೊಂದೆರಡು ಕೊಡು.
ಏನು ಓಪನ್ ಮಾಡಬೇಕು?
ಹಂಗೆ ಇಟ್ಕೋ, ಸುಮ್ಮನೆ ಇಟ್ಕೋ, ಕೀಳ್ಬೇಡ ಅದನ್ನು.
ಕೀಳ್ಬೇಡ, ತಿಕ್ಕಲ್ ಹೋಯ್ತು ಹೋಯ್ತು, ಇಲ್ಲವೇ ಇಲ್ಲ ಅದರಲ್ಲಿ.
ಅಮ್ಮ ಇಷ್ಟೊಂದೆಲ್ಲ ಕಿತ್ತಾಕ್ಬಿಟ್ಟ ಇವಳು, ಬಿಚ್ಚುವಾಗಲೇ ಕಿತ್ತಾಕ್ಬಿಟ್ಲಲ್ಲ ಮಗುರು.
ತಗೋ.
ಇಲ್ಲೊಂದೇ ಒಂದಿದೆ ನೋಡು.
ಕೊಡು, ಪೀಸ್ ಬರಲಿದೆ.
ಹ್ಞೂ, ಏ ಇವಳು ಕಿತ್ತಾಕೋದ್ಲು. ಇದು ಡೈಲಿ ರೊಟೀನ್ ಆಗಿ ಹೋಗ್ಬಿಟ್ಟಿದೆ. ಅಂದರೆ ಶಟಲು ಮತ್ತು ಉಯ್ಯಾಲೆ ಆಡೋದು ಪಾರ್ಕಿಗೆ ಹೋಗಿ. ಇದು ಆಪೋಸಿಟ್ ಗಾಳಿ ಬರ್ತಿದೆ, ಅದಕ್ಕೆ ನಮ್ಮ ಮನೆಯವರು ಸ್ವಲ್ಪ ಹೊತ್ತು ನಿಂತ್ಕೊಂಡು ವೆಯ್ಟ್ ಮಾಡಿ ಹಾಕೋದಕ್ಕೂ ಗಾಳಿ ತುಂಬಾ ಬೀಸ್ತಿತ್ತು, ಮಳೆ ಬರೋದಕ್ಕೋ ಏನೋ ಗೊತ್ತಿಲ್ಲ. ಹಾಗಾಗಿ ಅವಳು ನಾವು ನಮ್ಮ ಕುಮ್ಮು ಚೆನ್ನಾಗಿ ಆಡ್ತಾಳೆ, ಅವಳ ಜೊತೆ ಆಡೋದಕ್ಕೆ ಅವಳು ನಮ್ಮ ತ್ರಿಷಾ ಬಿಡಲ್ಲ, ಯಾಕೆಂದರೆ ಅವಳಿಗೂ ನಾನು ಆಡಬೇಕು ಅಂತ. ಕೆಲವು ಟೈಮ್ ಚೆನ್ನಾಗಿ ಹೊಡಿತಾಳೆ, ಕೆಲವು ಟೈಮ್ ಬರಲ್ಲ. ಅವಳಿಗಿನ್ನೂ ಅಷ್ಟು ಪಾಪ ಬರಲ್ಲ, ಆದರೆ ಅವಳಿಗೇನೋ ಆಸೆ ಆಡಬೇಕು ಅಂತ. ಈಗ ನಾನು ರೆಡಿಯಾಗಿ, ಅಂದರೆ ಸೋಮವಾರ ಇವತ್ತು ಬೆಳಿಗ್ಗೆನೇ ನಾನು ರೆಡಿ ಆಗಿಬಿಟ್ಟು ಮತ್ತೆ ಟೊಮೊಟೊ ಬಾತೆಲ್ಲ ಮಾಡಬೇಕಿತ್ತು. 5:45ಗೆ ಎದ್ದು ತಿಂಡಿ ಎಲ್ಲ ಒಂದು ಮಾಡಿಕೊಂಡು ಟೊಮೊಟೊ ಬಾತ್ ಬಾಕ್ಸ್ಗೆಲ್ಲ ಹಾಕ್ಕೊಂಡು ನಾನು ಹೊರಟೆ. ಅಂದರೆ ರೆಡಿಯಾಗಿದ್ದೆ. ನಮ್ಮ ಮನೆಯವರು ಸ್ವಲ್ಪ ಅಂದರೆ ಇವರಿಗೆಲ್ಲ ಟೀ ಮಾಡಿಕೊಡೋದಕ್ಕೆ ಬೇರೆ ಹಾಲನ್ನು ತೊಗೊಬರ್ತೀನಿ, ಇದನ್ನು ಕಾಯಿಸ್ಬಿಟ್ಟು ಇಡಬೇಕಾಗತ್ತೆ. ನಂದಿನಿ ಹಾಲಾದರೆ ನಮ್ಮ ತ್ರಿಷಾ ತೊಗೊಬಂದಿದ್ಲು 1 ಲೀಟ್ರು, ಆದರೆ ಬೇಡ ಫ್ರಿಜ್ಜಲ್ಲಿ ಇಟ್ಬಿಡಮ್ಮ ಅಂತಂದು ಹೇಳ್ಬಿಟ್ಟು ನಾವು ಬೇರೆ ತೃಪ್ತಿ ಬರುತ್ತಲ್ಲ ಅದು ಸ್ವಲ್ಪ ಕಾಯಿಸಲಿಲ್ಲ ಅಂದರೆ ನಡೆಯುತ್ತೆ, ಹಾಗೆ ಡೈರೆಕ್ಟ್ ಹಾಕಿ ಮಾಡ್ಬೋದು. ಹಾಗಾಗಿ ಅದನ್ನು ತೊಗೊಂಡ್ವಿ ಹಾಲನ್ನು.
ಹಾಲನ್ನು ಅದನ್ನು ತೊಗೊಂಡು ಹೊರಟ್ವಿ. ಇವ್ರಿಗೆ ಅಂದರೆ 1 ಲೀಟ್ರ್ ತೊಗೊಂಬಂದ್ಬಿಟ್ಟಿದ್ದಾರೆ ಇವರು ಹೋಗ್ಬಿಟ್ಟು. ಹಾಗಾಗಿ ಅರ್ಧ ಕಾಯಿಸ್ಬಿಟ್ಟು ಇನ್ನು ಅರ್ಧ ಎತ್ತಿಡೋಣ ಅಂತೇಳಿ ಎತ್ತಿಡ್ತಾಯಿದ್ವಿ. ಸಂಜೆಗಾಗತ್ತೆ ಅದು ನಮಗೆ. ಹಾಗಾಗಿ ಅವ್ರು ಇರೋದ್ರಿಂದನೇ ಖರ್ಚಾಗುತ್ತೆ. ನಾವು ಮೂವರೇ ಇದ್ದರೆ ಹಾಲು ಅಷ್ಟೊಂದು ಖರ್ಚಾಗಲ್ಲ 1 ಲೀಟ್ರ್ವರೆಗೂ. ಈ ಕಡೆ ನಮ್ಮ ಕುಮ್ಮುಗೆ ನಾನು ಹೊಲ್ದತ್ರ ಹೋಗ್ತೀನಿ ಅನ್ನೋದು ಬೇಜಾರಾಗ್ಬಿಟ್ಟು ಒಬ್ಬಳೇ ಆಟ ಆಡ್ಕೋತಿದ್ದಾಳೆ. ಹೊಲದತ್ರ ಎಲ್ಲ ತುಂಬ ಚೆನ್ನಾಗಿ ಮಳೆ ಬಂದಿದೆ. ನಮ್ಮ ಬಜ್ಜು ಎಲ್ಲಿ ಹೋಗಿದ್ನೋ ಗೊತ್ತಿಲ್ಲ, ಇವನು ಬಂದ್ಬಿಟ್ಟು ಮಲಗಿದ್ದಾನೆ. ಇದು ಅಗಸೆ ಗಿಡ ನೋಡಿ, ಎಷ್ಟು ಚೆನ್ನಾಗಿ ಹೂವು ಬಿಟ್ಕೊಂಡಿದೆ, ಒಂದೇ ಒಂದು ಎಷ್ಟು ಚೆನ್ನಾಗಿ ಚಿಗುರಿದೆ. ತುಳಸಿ ಗಿಡದಲ್ಲಿ ಹುಟ್ಟಿರೋದು. ಇಲ್ಲಿ ಬಂದು ನಾನು ಬ್ರಹ್ಮಕಮಲ ಹಾಕಿದ್ದೀನಿ, ಕಾಣಿಸ್ತಿದೆ ಅನಿಸುತ್ತೆ. ಇದನ್ನು ನನ್ನ ತಮ್ಮ ಕೊಟ್ಟಿದ್ದ ನನಗೆ, ಅಂದರೆ ಅವನು ಹಾಕೋಕ್ಕೆ ಅಂತ ತೊಗೊಂಡೋಗಿದ್ದ, ಬಟ್ ಕಿತ್ಕೊಬಂದಿದ್ದ ಬೇರೆಯವ್ರ ಇದರಲ್ಲಿ, ಅದನ್ನು ನನಗೆ ಕೊಟ್ಟಿದ್ದ, ನೀನು ಹಾಕಿ ಬೆಳೆಸು ಅಂತ. ಮತ್ತು ಆಮೇಲೆ ಆ ಕಡೆ ಖರ್ಜೂರದ ಗಿಡ ಇದೆ ನೋಡಿ, ಅಡಿಕೆ ಗಿಡದ ಥರ ಇದೆಯಲ್ಲ ಅದೇ ಖರ್ಜೂರದ ಗಿಡ. ಇದೆಲ್ಲ ತುಂಬ ಚೆನ್ನಾಗಿ ಮಳೆ ಬಂದಿರೋದ್ರಿಂದ ಒಂಥರ ವಾತಾವರಣ ಸಖತ್ತಾಗಿದೆ ನೋಡಿ. ಫುಲ್ಲು ನೆನ್ಕೊಂಡ್ಬಿಟ್ಟಿದೆ. ಇಲ್ಲೆಲ್ಲ ನಮ್ಮ ಕುಂಬಳ ಗಿಡ ಇತ್ತಲ್ಲ, ಎಲ್ಲ ಒಣಗೋಗಿದೆ, ಎಲ್ಲ ಕ್ಲೀನ್ ಮಾಡಿದ್ದೀವಿ ಇವಾಗ. ಬಟ್ ಈಗೇನು ಕುಂಬಳ ಗಿಡ ಹಾಕ್ತಾಯಿಲ್ಲ ನಾವು, ಅಂದರೆ ಸ್ಯಾದ್ರೆ ಎಲ್ಲ ಜಾಸ್ತಿ ಆಗ್ಬಿಟ್ಟು ಎಲ್ಲ ಹಾವು ಎಲ್ಲ ಬರುತ್ತೆ ಅಂಥೇಳಿ ಇಲ್ಲೇನು ಹಾಕ್ತಾಯಿಲ್ಲ. ಹಾಗಾಗಿ ಮಳೆ ಎಲ್ಲ ಬಂದಿರೋದಕ್ಕೆ ನೀಟಾಗಿದೆ ಇಲ್ಲೆಲ್ಲ, ಅಂದರೆ ಫುಲ್ ಕೂಲಾಗಿದೆ. ಬಜು ಬಜು ಇಲ್ಲೋಡು, ಎಲ್ಲೋಗಿದೆ ಬಜು? ಹೇ ಬಜು, ಎಲ್ಲೋಗಿದೆ? ಹಾಂ, ಎಲ್ಲೋಗಿದೆ? ಹಾಂ, ಇದೊಂದು ನಾಟಕ ಮಾಡ್ತೀಯ, ತುಂಬ ಪ್ರೀತಿ ಬಂದ್ಬಿಡ್ತೈತಿ ಇವನಿಗೆ. ಎಲ್ಲೋಗಿದ್ದೆ? ಅಲ್ಲಿಂದ ಓಡಿ ಬರ್ತಿದ್ದೆ ನೀನು. ನಮ್ಮ ಗಿಡದಾಗ್ಲದು ಹೂವು ಎಲ್ಲ ನೆನ್ನೆ ನಾನು ಕಿತ್ಕೊಂಡೋಗಿದ್ದೆ, ದಾಸವಾಳದ್ದು ಎಲ್ಲ ಖಾಲಿಯಾಗಿದೆ. ನಾನೇ ಫುಲ್ ಕಿತ್ಕೊಂಡೋಗ್ಬಿಟ್ಟು ಇವತ್ತು ಪೂಜೆ ಮಾಡೋಕ್ಕೆ ಅಂತ ನೆನ್ನೆ ಕಿತ್ಕೊಂಡೋಗಿದ್ದೆ. ನೋಡಿ ಎಷ್ಟು ಚೆನ್ನಾಗಿದೆ ಕಲರ್.
ಎಷ್ಟು ಚೆನ್ನಾಗಿದೆಯೋ, ಪುಟ್ಟ ಪುಟ್ಟ ಹೂವು ಆಗಿದೆ ಇವಾಗ. ಸ್ವಲ್ಪ ಬಿಸಿಲು ಅಂದರೆ ಬಿಸಿಲಲ್ಲಿ ನೀರು ಬಿಡ್ತಿರ್ಲಿಲ್ವಲ್ಲ ನಾವು, ಹಾಗಾಗಿ ಇವಾಗ ಪುಟ್ಟ ಪುಟ್ಟ ಹೂವಾಗಿದೆ. ನಮಗೆ ಕರೆಂಟ್ನ ಸರಿಯಾಗಿ ಕೊಡದೆ ನೋಡಿ ಅಲ್ಲಿ ಕೆಲಸ ಮಾಡ್ತಿದ್ದಾರಲ್ಲ. ನಮ್ಮದು ಬೋರು ಅಂದರೆ ಕೇಬಲ್ ಏನೋ ವೈರು ಏನೋ ಕಟ್ ಮೋಟ್ರು ಸುಟ್ಟೋಗಿದೆಯೋ ಅಥವಾ ಕೇಬಲ್ ಹೋಗಿದೆಯೋ ಗೊತ್ತಿಲ್ಲ. ಅದಕ್ಕೋಸ್ಕರನ ನಾವು ಅದನ್ನು ರೆಡಿ ಮಾಡಿಸೋದಕ್ಕೆ ಅಂತ ಹೇಳ್ಬಿಟ್ಟು ಬಂದ್ವಿ. ಬೆಳಿಗ್ಗೆನೇ ಟೊಮೊಟೊ ಬಾತ್ ಮಾಡಿಕೊಂಡು ಇಲ್ಲಿಗೆ ನಾನು ಬಂದಿರೋದು. ಅವರಿಗೆಲ್ಲರಿಗೂ ತಿಂಡಿ ಕೂಡ ಕೊಡಬೇಕಿತ್ತಲ್ವ. ನಾನು ಇಲ್ಲಿ ಮನೆ ಹತ್ರ ಇದ್ದೀನಿ, ಬಟ್ ಅವರು ಬೋರ್ ಹತ್ರ ಇದ್ದಾರೆ. ಎಲ್ಲ ರೆಡಿ ಮಾಡ್ಕೋತಿದ್ದಾರೆ ಅವರು, ಅಂದರೆ ಮೋಟ್ರನ್ನು ಎತ್ತೋದಕ್ಕೆ. ಹಾಗಾಗಿ ಅವ್ರಿಗೆಲ್ಲ ತಿಂಡಿ ಮಾಡಿಕೊಂಡು ಬಂದ್ವಿ. ಬಂದರೆ ಇವನು ಎಲ್ಲ ಹೋಗಿದ್ದ, ಈಗ ಜಸ್ಟು ನಮ್ಮ ಗಾಡಿಯಿಂದನೇ ಓಡಿ ಬಂದ. ನಮ್ಮನೆಯವರು ನಾನು ಕರ್ಕೊಂಡು ಬರೋಕೆ ಬಂದಿದ್ರಲ್ಲ, ಹಾಗಾಗಿ ಅವ್ರ ಗಾಡಿ ಹಿಂದೆ ಓಡಿ ಬರ್ತಾ ಇದ್ದಾನೆ ಇವನು. ನಾನು ಎಲ್ಲಿ ಹೋಗಿದ್ದಾನೆ ಅಂತ ನನಗೆ ಒಂದೊಂದು ಟೈಮ್ ನಾವು ಇಲ್ಲಿ ಬಂದಾಗ ಇರೋದೇ ಇಲ್ಲ, ಇವನು ಎಲ್ಲ ಹೊರಟೋಗಿರ್ತಾನೆ. ನೋಡಿ ರೆಡಿ ಮಾಡ್ತಾ ಇದ್ದಾರೆ ಅವ್ರ ಆ ಕಡೆ. ನಾನು ತಿಂಡಿಗೆ ಟೊಮೊಟೊ ಬಾತ್ ಮಾಡ್ಕೊಬಂದಿದ್ದೀನಿ. ತಿಂಡಿ ಯಾರು ಇನ್ನೂ ತಿಂದಿಲ್ಲ, ಅವ್ರ ಕೆಲಸ ಅವ್ರು ಮಾಡ್ಕೋತಿದ್ದಾರೆ. ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ ಗೈಸ್. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಾದರೆ ಫಾಲೋ ಮಾಡಿ. ಇವತ್ತಿನ ಬ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆಗಿತ್ತು ಅಂದರೆ ಹೇಳಿದ್ನಲ್ಲ, ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಬ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಎಲ್ಲರಿಗೂ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋರ್ಗು ಟೇಕ್ ಕೇರ್, ಬಾಯ್ ಗಾಯ್ಸ್.